Hi all, welcome to Santech News Kannada. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಷಯ E court services. E court services ಅಂದರೆ ನಿಮಗೆಲ್ಲ ಗೊತ್ತಿದೆ, ಯಾವ್ದೆಲ್ಲ ಕೋರ್ಟಲ್ಲಿ ಕೇಸಸ್ ಇರ್ತವೆ ಅವ್ರಿಗೆ ಬೇಕಾಗುವಂಥ ಮಾಹಿತಿ ಇದು. ಸೊ ಇದರಲ್ಲಿ ಈ ವಿಚಾರ ಏನಿಲ್ಲ, ನಿಮ್ಮ ಮೊಬೈಲಲ್ಲೇ ನಿಮ್ಮ ಕೇಸ್ ಸ್ಟೇಟಸ್ನ ಹೇಗೆ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಯಾಕೆಂದರೆ ಚಿಕ್ಕ ಚಿಕ್ಕದಕ್ಕೂ ನಾವೇನು ಮಾಡ್ತೀವಿ ಹೇಳಿ, ನಮ್ಮ ಲಾಯರ್ಗಳನ್ನ ಕೇಳ್ತೀವಿ, ಸರ್ ನಮ್ಮ ಕೇಸ್ ಏನಾಯಿತು ಸರ್, ಸರ್ ಎಷ್ಟು ಹಿಯರಿಂಗ್ ಆಯಿತು ಸರ್, ಸರ್ ಮುಂದಿನ ಹಿಯರಿಂಗ್ ಡೇಟ್ ಯಾವುದು ಸರ್, ಡೇಟ್ ಏನು ಸರ್, ಡೇಟ್ ಹೇಳಿರ್ತಾರೆ, ಬರೆದಿಟ್ಕೊಂಡಿರಲ್ಲ, ಮಿಸ್ ಆಗುತ್ತೆ. ಸೊ ಆ ಥರ ನಾನಾ ಜನ ಫೇಸ್ ಮಾಡಿರ್ತೀರ. ಸೊ ಅದಕ್ಕೋಸ್ಕರ ನಿಮ್ಮ ಕೇಸ್ ಸ್ಟೇಟಸ್ನ ನಿಮ್ಮ ಮೊಬೈಲಲ್ಲೇ ನೀವು ನೋಡ್ಕೋಬೋದು. ಸೊ ಅದಕ್ಕೋಸ್ಕರ ಅದನ್ನು ಹೇಗೆ ಮಾಡೋದು ಅಂತ ನಾನು ಮೊಬೈಲಲ್ಲಿ ಕ್ವಿಕ್ಕಾಗಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಕೊನೆಯಲ್ಲಿ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವಾಗ ನಮ್ಮ ಕೇಸ್ ಸ್ಟೇಟಸ್ನ ಚೆಕ್ ಮಾಡೋದಾದರೆ ನಾವು ಮೊದಲು ಗೂಗಲ್ ಕ್ರೋಮ್ ಹೋಗಬೇಕು. ಗೂಗಲ್ ಕ್ರೋಮಲ್ಲಿ E court services ಅಂತ ಚೆಕ್ ಮಾಡಿ. E court services. So ಇಲ್ಲಿ E court services ಅಂತ ಮೊದಲನೇ ಐಕಾನ್ ಬರುತ್ತಲ್ಲ, ಈ ಐಕಾನ್ ಇದನ್ನು ಕ್ಲಿಕ್ ಮಾಡಿ. ಇ ಕೋರ್ಟ್ ಸರ್ವಿಸಸ್ಸಲ್ಲಿ ಬಂದರೆ ನಿಮಗೆ ತುಂಬ ಆಪ್ಷನ್ಸ್ ಇದೆ ನೋಡಿ. CNR number, case status, court orders, cause list, ಇವೆಲ್ಲ ನಮಗೆ ಇದೆಲ್ಲ ಬೇಡ. ನಿಮಗೇನು ಬೇಕು, ನಿಮ್ಮ ಕೇಸ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅನ್ನೋದಾದರೆ ನೀವು CNR number, ನಿಮ್ಮ ಹತ್ರ CNR number ಇದೆ, CNR number click ಮಾಡಿ. ಅದು 16 ಡಿಜಿಟ್ನ ನಂಬರ್ ಆಗಿರುತ್ತೆ. ಅದನ್ನು ಇಲ್ಲಿ ಎಂಟ್ರಿ ಮಾಡಿ, ಕ್ಯಾಪ್ಚರ್ನ ಎಂಟ್ರಿ ಮಾಡಿ, ಸರ್ಚ್ ಅಂತ ಕೊಟ್ಟರೆ ನಿಮ್ಮ ಕೇಸು ಸರ್ಚ್ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿ ನನಗೆ CNR number ಇಲ್ಲ ನನ್ನ ಹತ್ರ ಅಂದರೆ ಕೇಸ್ ಸ್ಟೇಟಸ್ ಹೋಗಿ, ಸೊ ಕೇಸ್ ಸ್ಟೇಟಸಲ್ಲಿ ನಿಮ್ಮ ಡಿಸ್ಟಿಕ್ಕು, ಸ್ಟೇಟು ಎಲ್ಲ ಹಾಕಬೇಕು. ನಿಮ್ಮ ಒಂದು ಡಿಸ್ಟಿಕ್ನ ಹಾಕಿ, ನಿಮ್ಮದು ಯಾವ ಡಿಸ್ಟಿಕ್ ಅಂತ ಇರುತ್ತೆ ಆ ಡಿಸ್ಟಿಕ್ಕು, ಕರ್ನಾಟಕ ಸ್ಟೇಟು, ಒಂದು ಚಿಕ್ಕಮಗಳೂರು, ಕಡೂರು. ಸೊ ಇಲ್ಲಿ ಬೇರೆ ಬೇರೆ ಕೋರ್ಟ್ಸ್ ಇದ್ದರೆ ಕೋರ್ಟ್ಗಳನ್ನು ತೋರಿಸುತ್ತೆ ಫ್ರೆಂಡ್ಸ್. ಎರಡು ಕೋರ್ಟ್ ಇದೆ ಇದರಲ್ಲಿ ಕಡೂರಲ್ಲಿ. ನೀವು ನಿಮಗೇನು ಗೊತ್ತೇ ಇಲ್ಲ ಇನ್ಫಾರ್ಮೇಷನ್ ಅಂದರೆ ಎರಡರಲ್ಲೂ ಚೆಕ್ ಮಾಡ್ಬೋದು. ಫಸ್ಟಿಂದ್ರಲ್ಲಿ ಚೆಕ್ ಮಾಡಬೇಕು ಅಂದರೆ ಫಸ್ಟಿಂದ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲೂ ತುಂಬ ಆಪ್ಷನ್ ಇದೆ. ನೀವು ಏನಂದರೆ ಈಸಿಯಾಗಿ ಪಾರ್ಟಿ ನೇಮ್ ನಿಮಗೆ ಗೊತ್ತಿರುತ್ತೆ, ಯಾರು ಕೇಸ್ ಹಾಕ್ತವ್ರ ನೇಮ್ ಗೊತ್ತಿರುತ್ತೆ, ಸೊ ಕೇಸ್ ಯಾರು ವಿರುದ್ಧ ಹಾಕಿರೋದು ಗೊತ್ತಿರುತ್ತೆ. ಯಾರ್ದಾದ್ರು ಒಬ್ಬರು ನೇಮ್ ಹಾಕಿ, ಯಾವ ಇಯರಲ್ಲಿ ಕೇಸ್ ಹಾಕಿದ್ದೀರಾ, 2024 25? ಸೊ ಅದು ಹಾಕಿ. ನಿಮ್ಮ ಕೇಸ್ ಪೆಂಡಿಂಗ್ ಅಂತ ನಿಮಗೆ ಕನ್ಫರ್ಮ್ ಇದ್ದರೆ ಪೆಂಡಿಂಗ್ ಹಾಕಿ, ಡಿಸ್ಪೋಸ್ಡ್ ಅಂತ ಕನ್ಫರ್ಮ್ ಇದ್ದರೆ ಡಿಸ್ಪೋಸ್ಡ್ ಹಾಕಿ, ಬೋತ್ ಅಂತಂದರೆ ಬೋತ್ ಸರ್ಚ್ ಆಗುತ್ತೆ. ಸೊ ಇದರಲ್ಲಿ ಆಪ್ಷನ್ಸ್ನ ನೀವು ಯಾವ್ದು ಬೇಕಾದನ್ನು ಕ್ಲಿಕ್ ಮಾಡ್ಬೋದು. ಆಮೇಲೆ ಇದರಲ್ಲಿರೋ ಕ್ಯಾಪ್ಚರ್ನ ಇಲ್ಲಿ ಎಂಟ್ರಿ ಮಾಡಿ, ಸೊ ಗೋ ಅಂತ ಕೊಡಿ, ನಿಮಗೆ ಲೀಸ್ಟ್ ಆಗುತ್ತೆ. ಸೊ ಏನು ಲೀಸ್ಟ್ ಆಗುತ್ತೆ ಅಂದರೆ ತುಂಬ ಜನದ ಹೆಸರು, ನೀವು ಯಾವ ಹೆಸರಲ್ಲಿ ಚೆಕ್ ಮಾಡ್ತೀರೋ ಅವ್ರ ಹೆಸರು ತುಂಬ ಲೀಸ್ಟ್ ಔಟ್ ಆಗುತ್ತೆ. ಅದರಲ್ಲಿ ನೀವು ಯಾರು ಪರ ವಿರೋಧ ಅಂತ ವಿರುದ್ಧ ಅಂತಿರುತ್ತಲ್ಲ, ಅದರಲ್ಲಿ ನೀವು ಸರ್ಚ್ ಮಾಡಿಕೊಂಡ್ರೆ ನಿಮ್ಮ ಡೀಟೇಲ್ಸ್ ಸಿಗುತ್ತೆ. ಸೊ ನನಗೆ ಕೇಸ್ ನಂಬರೇ ಗೊತ್ತಿದೆ ಅಂದರೆ ನೀವು ಆ್ಯಸ್ it is case ನಂಬರ್ನ ಎಂಟ್ರಿ ಮಾಡ್ಬೋದು, ಇಯರು ಮತ್ತು ಕೇಸ್ ಟೈಪ್ ಏನು ಅಂತ.
ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಗೋ ಅಂತ ಕೊಡ್ಬೋದು. ಇಲ್ಲ ಫೈಲಿಂಗ್ ನಂಬರ್ ಇರುತ್ತೆ, ನಿಮಗೆ ಕೇಸ್ ಫೈಲಿಂಗ್ ನಂಬರ್ ಇದೆ ಅಂದರೆ ಆ ಫೈಲಿಂಗ್ ನಂಬರು. ನನಗೆ ಇವೇನು ಗೊತ್ತಿಲ್ಲ, ನನಗೆ ಯಾವ ಅಡ್ವೊಕೇಟಿಗೆ ಕೇಸ್ ಕೊಟ್ಟಿದ್ದೀನಿ ಅಂತ ಗೊತ್ತಿದೆ ಅಂತಂದರೆ, ಸೊ ಅವ್ರ ಅಡ್ವೊಕೇಟ್ ನೇಮ್ನ ಕ್ಲಿಕ್ ಮಾಡಿ, ಅಡ್ವೊಕೇಟ್ ಹೆಸರು, ಅದು ಬೋತಾ, ಡಿಸ್ಪೋಸ್ಡಾ, ಪೆಂಡಿಂಗ, ಈ ಥರ ನಿಮ್ಗೆ ಯಾವ್ದು ಬೇಕೋ ಆಪ್ಷನ್ ಕ್ಲಿಕ್ ಮಾಡಿ. ಇದೇನಂದರೆ ಪೆಂಡಿಂಗ್ ಅಂದರೆ ಈಗ ಸ್ಟೇಟಸ್ ಇನ್ನೂ ನಡೀತಾ ಇದೆ, ಕೇಸ್ ಇನ್ನೂ ನಡೀತಾ ಇದೆ ಅಂತ. ಡಿಸ್ಪೋಸ್ಡ್ ಅಂದರೆ ಕೇಸಲ್ಲೇ ಕಂಪ್ಲೀಟ್ ಆಗಿಬಿಟ್ಟು ಮುಗಿದೋಗಿದೆ ಅಂತಷ್ಟೇ. ಬೋತ್ ಅಂದರೆ ನನಗೇನು ಗೊತ್ತಿಲ್ಲ, ಅದು ಮುಗಿದಿದೆಯೋ ಪೆಂಡಿಂಗ್ ಇದೆಯೋ ಅಂದರೆ ಬೋತ್ ಅಂತ ಕೊಡಿ. ಕ್ಯಾಪ್ಚರ್ನ ಎಂಟ್ರಿ ಮಾಡಿ ಗೋ ಅಂತ ಕೊಟ್ಟರೆ ನಿಮಗೆ ಡೀಟೇಲ್ಸ್ ಫೆಂಚ್ ಆಗುತ್ತೆ. ಸೊ ಇದೇ ಥರ ನಾರ್ಮಲಿ ಎಲ್ಲ ಆಪ್ಷನ್ಸ್ ಇದೆ. ಆ್ಯಕ್ಟ್ಸು ಮತ್ತು FIR number ಇದ್ದರೆ, ಕೇಸ್ ಟೈಪ್ ಇದ್ದರೆ ನಿಮಗೆ ಸಾಕು, ಇಷ್ಟರಲ್ಲೇ ನೀವು ಸರ್ಚ್ ಮಾಡ್ಕೋಬೋದು ನಿಮ್ಮ ಕೇಸ್ನ. ಸೊ ನನಗೆ ಗೂಗಲ್ ಕ್ರೋಮೆಲ್ಲ ಹೋಗಿ ಸರ್ಚ್ ಮಾಡ್ಕೊಂಡು ಇಲ್ಲೆಲ್ಲ ನೋಡೋದು ಕಷ್ಟ ಆಗುತ್ತೆ ಅಂದರೆ, ಸೊ ಅದರದ್ದೇ ಒಂದು ಆಪ್ಷನ್ ಕೂಡ ಇದೆ ಪ್ಲೇಸ್ಟೋರಲ್ಲಿ. ನೀವು ಪ್ಲೇಸ್ಟೋರಲ್ಲಿ ಹೋಗ್ಬೋದು. ಪ್ಲೇಸ್ಟೋರಲ್ಲಿ ಹೋಗಿ ಇ ಕೋರ್ಟ್ ಸರ್ವೀಸಸ್ದೇ ಒಂದು ಅಪ್ಲಿಕೇಶನ್ ಇದೆ, ನೀವು ಅದನ್ನು ಸರ್ಚ್ ಮಾಡ್ಬೋದು, E court services. So ಇಲ್ಲಿ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ಇನ್ಸ್ಟಾಲ್ಡ್ ಅಂತ ಬರುತ್ತೆ ನೋಡಿ. ಈ ಐಕಾನ್ ಇರುವಂಥದ್ದನ್ನೇ ಇನ್ಸ್ಟಾಲ್ ಮಾಡ್ಕೊಳ್ಳಿ ಪ್ಲೇಸ್ಟೋರಿಂದ. ಇ ಕೋರ್ಟ್ ಸರ್ವೀಸಸ್ ಅಂತ ಓಪನ್ ಕೊಟ್ಟರೆ ಸೊ ನೀವು ಡೀಟೇಲ್ಸಸ್ನ ಹಾಕ್ಕೋಬೋದು. CNR number, ಇನ್ನು CNR number ಅಂದರೆ ಹೇಳಿದೆ 16 ಡಿಜಿಟ್ ನಂಬರ್ ಇರುತ್ತೆ, ಆ ನಂಬರ್ನ ಎಂಟ್ರಿ ಮಾಡ್ಕೊಳ್ಳಿ. ಆ ನಂಬರ್ ಇಲ್ಲ ಅಂತಂದರೆ ಕೇಸ್ ಸ್ಟೇಟಸ್ಗೆ ಹೋಗಿ ಇಲ್ಲಿ ತುಂಬ ಆಪ್ಷನ್ಸ್ ಸಿಗುತ್ತೆ. ಸೊ ಕೇಸ್ ನಂಬರಲ್ಲಿ ಸರ್ಚ್ ಮಾಡ್ತಿರೋ, ಫೈಲಿಂಗ್ ನಂಬರಲ್ಲಿ ಸರ್ಚ್ ಮಾಡ್ತಿರೋ, FIR number ಇದ್ದರೆ FIR number, advocate ನೇಮಲ್ಲಿ, ಪಾರ್ಟಿ ನೇಮಲ್ಲಿ. ಸೊ ನೀವು ಈ ಥರ ಎಲ್ಲ ಆಪ್ಷನ್ಸಲ್ಲಿ ಈಸಿಯಾಗಿ ನಿಮ್ಮ ಕೇಸ್ನ ಚೆಕ್ ಮಾಡ್ಕೋಬೋದು. ಏನು ಚೆಕ್ ಮಾಡೋದು ಅಂತಂದರೆ ಇದರಲ್ಲಿ ಡೀಟೇಲ್ಡ್ ಆಗಿರುತ್ತೆ, ನಿಮ್ಮ ಹಿಯರಿಂಗ್ಸ್ ಎಷ್ಟು ಹಿಯರಿಂಗ್ ಆಗಿದೆ, ನಿಮ್ಮ ನೆಕ್ಸ್ಟ್ ಹಿಯರಿಂಗ್ ಡೇಟ್ ಏನು, ಸೊ ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಹಾಕಿರ್ತಾರೆ. ಸೊ ಅದೆಲ್ಲದನ್ನು ಮಾಹಿತಿಗಳನ್ನು ನೀವು ಈ ಅಪ್ಲಿಕೇಶನ್ ಒಳಗೆ ಯೂಸ್ ಮಾಡ್ಕೋಬೋದು. ಸೊ ಇದರಿಂದ ಏನು ಯೂಸ್ಫುಲ್ ಆಗುತ್ತೆ ಅಂದರೆ ಫ್ರೆಂಡ್ಸ್, ನಿಮ್ಮ ನೆಕ್ಸ್ಟ್ ಹಿಯರಿಂಗ್ ಡೇಟ್ಗಳನ್ನು ನೀವು ಮಿಸ್ ಮಾಡ್ಕೊಳ್ಳೋದು ತಪ್ಪುತ್ತೆ. ಸೊ ಲಾಯರ್ನೇ ಪದೇ ಪದೇ ಕೇಳಬೇಕು, ಇಲ್ಲ ಲಾಯರ್ ಹೇಳಿಲ್ಲ ಅನ್ನೋದು, ಅವೆಲ್ಲದನ್ನು ನೀವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡಿಕೊಂಡು ನಿಮ್ಮ ಕೇಸ್ ಸ್ಟೇಟಸ್ನ ನೀವು ಮೊಬೈಲಲ್ಲೇ ತಿಳ್ಕೊಬೋದು. ಸೊ ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್.
ನೋಡಿದ್ರಿ ಅಲ್ವಾ ನಿಮ್ಮ ಕೇಸ್ ಸ್ಟೇಟಸ್ನ ಹೇಗೆ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು ಅಂತ. ಈ ವಿಷಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಹೆಚ್ಚೆಚ್ಚು ವಿಡಿಯೋ ಮಾಡಲಿಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.